ಅವರು ಸಣ್ಣ ವ್ಯಕ್ತಿ ಏನಲ್ಲ, ಸುಪ್ರೀಂ ಕೋರ್ಟಿನವರು council member, bar council member ಆಗಿರ್ತಕ್ಕಂಥ ವ್ಯಕ್ತಿ, ಎಲ್ಲ ತಿಳಿದಿರ್ತಕ್ಕಂಥ ವ್ಯಕ್ತಿ. ಇಂಥ ಒಂದು ಪಿಟಿಷನ್ ದೇಶದ ಸಮಸ್ಯೆ ಇದು, ದಲಿತರ ಸಮಸ್ಯೆಯ, ಗಡಿ ಸಮಸ್ಯೆಯ, ಮೀಸಲಾತಿ ಸಮಸ್ಯೆಯ, ಯಾವ ಸಮಸ್ಯೆ ಇದು? ಸುಪ್ರೀಂ ಕೋರ್ಟ್ ಸಮಯವನ್ನು ಹಾಳು ಮಾಡ್ಬೇಕನ್ನೋದು ಉದ್ದೇಶ. ಮುಖ್ಯವಾಗಿ ಇನ್ನೊಂದು ಏನಂತಂದ್ರೆ, ಆ ಪೀಠದಲ್ಲಿ ಕುಂತಿರ್ತಕ್ಕಂಥ ವ್ಯಕ್ತಿ ನಾವೆಲ್ಲ ಮಾತಾಡ್ಬೇಕಾಗುತ್ತೆ. ಆ ಪೀಠದಲ್ಲಿ ಕುಂತಿರ್ತಕ್ಕಂಥ ವ್ಯಕ್ತಿ ಯಾರಂತಂದ್ರೆ ಗವಾಯ್. ಗವಾಯಿಗಳು ಯಾರಪ್ಪ ಅಂತಂದ್ರೆ ಅವರು ಬೌದ್ಧ ಧರ್ಮ ಸ್ವೀಕಾರ ಮಾಡಿರ್ತಕ್ಕಂಥ ಒಬ್ಬ ದಲಿತ ವ್ಯಕ್ತಿ ಆಗಿರ್ತಾನೆ. ಇದೇ ರೀತಿಯಲ್ಲಿ ಕೂಡ ಈ ರಾಷ್ಟ್ರದಲ್ಲಿ ಕೂಡ ಇಬ್ಬರೇ ಇಬ್ಬರು ದಲಿತ ವ್ಯಕ್ತಿಗಳು ಸುಪ್ರೀಂ ಕೋರ್ಟ್ ವಕೀಲರಾಗಿ ನ್ಯಾಯಾಧೀಶ ಆಗಿರ್ತಕ್ಕಂಥ ನಾವು ಕಾಣಬಹುದು. ಸುಪ್ರೀಂ ಕೋರ್ಟ್ ನಲ್ಲಿ ಒಬ್ಬ ಎಸ್.ವಿ. ಬಾಲಕೃಷ್ಣ ಆದ ನಂತರದಲ್ಲಿ ಈ ಗವಾಯಿಗಳು ನಮ್ಮ ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಾಧೀಶರಾಗಿರ್ತಾರೆ. ಅವರು ಆದಾಗಲಿಂದ ಇವತ್ತು ಅವ್ರಿಗೆ ತೊಂದರೆ ಕೊಡ್ತಾನೆ ಬಂದಿದ್ದಾರೆ. ಅವ್ರು ಎಲ್ಲ ರೀತಿಯಲ್ಲೂ ಹಿಂಸೆ ಮಾಡ್ತಾನೆ ಇದ್ದಾರೆ. ಅವ್ರು ಯಾವುದೇ ಜಡ್ಜ್ಮೆಂಟ್ ಕೊಡ್ಲಿ, ಅವ್ರಿಗೆ ಅಪಪ್ರಚಾರ ಮಾಡ್ತಕ್ಕಂಥ ಬಂದಿದೆ. ಅವರು ಯಾಕೆಂದ್ರೆ ಒಂದು ಏನಿವತ್ತು ಉತ್ತರ ಪ್ರದೇಶದಲ್ಲಿ ಯಾರಾದ್ರೂ ಇವತ್ತು ಮನೆಗಳಿಗೆ ಹೋಗಿ ಕಾನೂನಲ್ಲಿರ್ತಕ್ಕಂಥ ಕಾನೂನು ಜಾರಿಗೆ ತಂದು ಯುಪಿಯಲ್ಲಿ ಇವತ್ತು ಗುಂಡಾಗಿರಿ ಮಾಡ್ತಕ್ಕಂಥ ಮುಖ್ಯಮಂತ್ರಿಗಳು, ಅದು ಕಾನೂನಲ್ಲಿಲ್ಲ, ಅದು ಸಂವಿಧಾನದಿಲ್ಲ. ತಾವು ಬುಲ್ಡೋಜರ್ ಮಾಡ್ತಕ್ಕಂಥದ್ದು ಕಾನೂನಲ್ಲಿರ್ತಕ್ಕಂಥದ್ದು. ಗಟ್ಟಿಗಾರ ಮಾಡಿರ್ತಕ್ಕಂಥ ಯಾರಾದ್ರೆ ಗವಾಯಿಗಳವರು. ನೇರವಾಗಿ ಅವ್ರು ಹೇಳಿದರೆ ನೀವು ಮಾಡ್ತಕ್ಕಂಥ ಕೃತ್ಯ ತಪ್ಪು ಅಂತ ಹೇಳಿದ್ರೆ ಅದು ಮನುವಾದ ಸಹಿಸ್ತಾ ಇಲ್ಲ, ಅದನ್ನ ಅವ್ರು ಸಹಿಸ್ತಾ ಇಲ್ಲ. ಅದೇ ರೀತಿಯಲ್ಲಿ ಅವ್ರ ತಾಯಿಗಳಾಗಿರ್ತಕ್ಕಂಥ ತಾಯಿಗಳು ಶ್ರೀಮಾತೆಯವರು ಕೂಡ 100 ವರ್ಷ ಆಗಿರ್ತಕ್ಕಂಥ RSS ಕಾರ್ಯಕ್ರಮಕ್ಕೆ ಅವ್ರು ಇನ್ವೈಟ್ ಮಾಡ್ತಾರೆ. ಅವ್ರ ಉದ್ದೇಶ ಅವ್ರು ಇನ್ವೈಟ್ ಮಾಡಿರೋದೇ ತಪ್ಪು ಅವರು. ಯಾಕೆಂದ್ರೆ ಅವರು ಬೌದ್ಧ ಧರ್ಮ ಸ್ವೀಕಾರ ಮಾಡಿರ್ತಕ್ಕಂಥ ಅವ್ರ ತಾಯಿಯವರು ತಾವುಗಳು 100 ವರ್ಷ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಆ ಒಂದು ವೇದಿಕೆಯಲ್ಲಿ ಭಾಗವಹಿಸಂತ ಹೇಳಿದಾಗ ಅವ್ರು ಹೇಳ್ತಾರೆ ತಾಯಿಗಳು, ನೋಡು ನಾವು ಬರಕ್ ಆಗೋದಿಲ್ಲ, ಬಂದ್ರೆ ನಿಮ್ಮ ವೇದಿಕೆಯಲ್ಲಿ ಬಂದ್ರೆ ನಮ್ಮ ಮನಸ್ಸಲ್ಲಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಹುಟ್ಟಿನ ವಿಚಾರವನ್ನು ಹೇಳ್ಬೇಕಾಗುತ್ತೆ, ಅದಕ್ಕೋಸ್ಕರ ನಾವು ಬರೋದು ಅಂತ ಹೇಳಿದ್ರಲ್ಲ, ಅದು ಅವ್ರ ಮನಸ್ಸಿಗೆ ಇಟ್ಕೊಂಡ್ರು ಮನುವಾದಿಗಳು. ಇಂಥವೆಲ್ಲ ನೂರಾರು ವಿಚಾರಗಳು ನಾವು ಹೇಳ್ಬೋದು. ಅದೆಲ್ಲ ಮನಸ್ಸಿಗೆ ಇಟ್ಕೊಂಡು ಈ ಒಬ್ಬ ರಾಕೇಶ್ ಕಿಶೋರ್ ಒಂದು ರೂಪದಲ್ಲಿ ಇವತ್ತು ಮನುವಾದ ಒಂದು ಸೃಷ್ಟಿ ಮಾಡಿ ಇವತ್ತು ಯಾವುದೋ ಒಂದು ವಿಚಾರದಾಗ ಆರ್ಕಾಲಿಕ ಸರ್ವೆ ಆಫ್ ಇಂಡಿಯಾ ಬರ್ತಕ್ಕಂಥ ವಿಚಾರವನ್ನು ಅದನ್ನ ಬೇಕಾಬಿಟ್ಟಿಯ ತಗೊಂಡು ಅವ್ರ ಮೇಲೆ ಜಿದ್ದು ಮಾಡ್ತಕ್ಕಂಥ ಕೆಲಸ, ದಲಿತರಾಗಿರ್ತಕ್ಕಂಥ ಅವ್ರನ್ನ ಅವಮಾನ ಮಾಡ್ತಕ್ಕಂಥ ಕೆಲಸ ಇವತ್ತು ರಾಷ್ಟ್ರ ಟೀಚರ್ ಮುಖಾಂತರ ಇವತ್ತು ಈ ದೇಶದ ಆಗ್ತಕ್ಕಂಥ ಅವರು ಜವಾಬ್ದಾರಿ ಹೋಗ್ಬೇಕಾಗ್ತದೆ. ಇಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಇದನ್ನ ಜವಾಬ್ದಾರಿ ಹೋಗ್ಬೇಕಾಗ್ತದೆ. ಯಾಕಂತಂದ್ರೆ ಇವತ್ತು ಅದು ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಾಧೀಶ ಆಗಿರ್ತಕ್ಕಂಥ ಅವರು ಸಂವಿಧಾನವನ್ನು ಇವತ್ತು ಎತ್ತಿರ್ತಕ್ಕಂಥ ಕೆಲಸ ಯಾವುದು ಅದು ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಾಧೀಶರು. ಅಂತ ವ್ಯಕ್ತಿ ಮೇಲೆ ದಾಳಿ ಆಗಿದೆ ಅಂತಂದ್ರೆ ಕೂಡ ಇವತ್ತಿನವರೆಗೂ ಯಾವುದೇ ಕೇಂದ್ರ ಸರ್ಕಾರದವ್ರು ಇರ್ಬೋದು, ರಾಜ್ಯ ಸರ್ಕಾರದಲ್ಲಿ ಈ ದೇಶ ಯಾವುದೇ ಒಂದು ರೀತಿಯಲ್ಲಿ ಒಂದು ಹೇಳಿಕೆಯನ್ನು ಕೊಡ್ತಾ ಇಲ್ಲ. ಬೆಳಿಗ್ಗೆ ಘಟನೆ ಆದ್ರೆ ರಾತ್ರಿ ನಮ್ಮ ಪ್ರಧಾನಿ ಮೋದಿ ಅವರು ಮಾತಾಡ್ತಾರೆ. ಪ್ರತಿಯೊಂದು ವಿಷಯಕ್ಕೆ ಸ್ಪಂದಿಸ್ತಕ್ಕಂಥ ಪ್ರಧಾನಿಯವರಿಗೆ ದಲಿತರ ಮೇಲೆ ಆದಾಗ ಅಥವಾ ಸುಪ್ರೀಂ ಕೋರ್ಟ್ ಗವರ್ನರ್ ಅಲ್ಲೇ ಆದಾಗ ಖಂಡಿಸ್ತಕ್ಕಂಥ ಸಮಯ ಇಲ್ಲ ಅಂತಂದ್ರೆ ಇದೆಲ್ಲ ಈ ದೇಶಕ್ಕೆ 140 ಕೋಟಿ ಜನತೆ ಇರ್ತಕ್ಕಂಥ ಪ್ರತಿಯೊಬ್ಬರಿಗೆ ಅರ್ಥ ಆಗ್ತಾ ಇದೆ. ಇಂಥ ಕೃತ್ಯಗಳು ಮುಂದೆ ಆಗ್ಬಾರ್ದಂತಂದ್ರೆ ನಾವೆಲ್ಲರೂ ಒಗ್ಗಟ್ಟಾಗ್ಬೇಕು. ಮುಂದೆ ಬರ್ತಕ್ಕಂಥ ಇಂಥ ಕೃತ್ಯಗಳನ್ನು ಖಂಡಿಸಲೇಬೇಕು. 2014ರಿಂದ ಇವತ್ತಿನ ನೋಡ್ತಾ ಬರ್ರಿ, ಬಹಳಷ್ಟು ಕೇವಲ ದಲಿತರ ಮೇಲೆ, ಆದಿವಾಸಿ ಮೇಲೆ, ಅಲ್ಪಸಂಖ್ಯಾತರ ಮೇಲೆ, ಕಾನೂನುಗಳ ಮೇಲೆ, ಸಂವಿಧಾನದ ಮೇಲೆ, ಸಂವಿಧಾನ ತಿದ್ದುಪಡಿಗಳ ಮೇಲೆ ಎಲ್ಲಾ ರೀತಿಯಲ್ಲಿ ಇವತ್ತು ಮನುವಾದ ತನ್ನ ಅಟ್ಟಹಾಸ ಮೆರಿತಾ ಇದೆ. ಪಟ್ಟಭದ್ರ ಹಿತಾಸಕ್ತಿಗಳ ಅಧಿಕಾರಿಗಳು ಕುಂತ್ಕೊಂಡು ಇವತ್ತು ಸಂವಿಧಾನವನ್ನು ಇವತ್ತು ತೆಗಿತಕ್ಕಂಥ ಕೆಲಸ ಇಂಡೈರೆಕ್ಟ್ ಆಗಿ ಮಾಡ್ತಾರೆ. ಮೀಸಲಾತಿ ಅಂತೇಳಿ ಖಾಸಗಿಯಲ್ಲಿ ಇವತ್ತು ಖಾಸಗೀಕರಣ ಮಾಡಿ ಇವತ್ತು ಮೀಸಲಾತಿ ತೆಗಿತಕ್ಕಂತ ಮಾಡಿದ್ರೆ ಯಾವತ್ತೂ ಸರ್ಕಾರದಲ್ಲಿ ಇವತ್ತು ಜಾಬ್ಗಳಿಲ್ಲ. ಮೀಸಲಾತಿಯನ್ನು ತೆಗಿತಕ್ಕಂಥ ಕೆಲಸ ಇವತ್ತು ಪಟ್ಟಭದ್ರ ಕೆಲಸಗಳು ಮಾಡ್ತಾರೆ. ಅದೆಲ್ಲವನ್ನೊಂದು ಇವತ್ತು ಗವರ್ನರ್ ಮಾತಾಡ್ತಿದ್ದಾರೆ. ಅವ್ರು ಹೇಳಿದ್ರು, ನಾನು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಬರದೇ ಇದ್ದಿದ್ರೆ ಇವತ್ತು ನಾನು ಎಲ್ಲ ಅಂತ ಹೇಳ್ತಾ ಇದ್ದೆ. ಆದ್ರೆ ಇವತ್ತು ನಾನು ಸುಪ್ರೀಂ ಕೋರ್ಟ್ ಜಡ್ಜ್ ಆಗಿನಂದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಡುಗೆ ಅಂತಂದ್ರೆ ಅದನ್ನೂ ಸಹ ಸ್ವೀಕಾರ ಮಾಡ್ತಕ್ಕಂಥ ಮನು ಸಿಸ್ಟಮ್, ಮನುವಾದ ಸಿಸ್ಟಮ್, ಸನಾತನ ಸಿಸ್ಟಮ್ ಅಂತ ಇದ್ದಾರೆ. ಇದೆಲ್ಲವನ್ನು ನಾವು ಖಂಡಿಸಬೇಕು. ಮುಖ್ಯವಾಗಿ ಇದು ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಬೆಂಚ್ ಬರ್ತಕ್ಕಂಥ ಇದು ಅಷ್ಟು ದೊಡ್ಡ ವಿಚಾರ ಎಲ್ಲ ಆಗಿರ್ಲಿಲ್ಲ. ಅವರ ವಿಚಾರ ಇತ್ತಂದ್ರೆ ಕಾನೂನು ಮಟ್ಟದಲ್ಲಿ ಆಗ್ಬೇಕು. ಇದು ಸೆಪ್ಟೆಂಬರ್ 4 ಇರ್ಬೋದು, ಸೆಪ್ಟೆಂಬರ್ 18, ಸೆಪ್ಟೆಂಬರ್ 22ರಲ್ಲಿ ಮತ್ತು ಅಕ್ಟೋಬರ್ 6ನೇ ತಾರೀಕು ಏನಾಗಿದೆಲ್ಲ, ಈ 6 ಡಿಸೆಂಬರ್ ಅವರು ಅವತ್ತೇನಾಯ್ತು, ಬಾಬ್ರಿ ಮಸೀದಿ ಧ್ವಂಸ ಆಯ್ತು. ಇವತ್ತು ಏನಾಯ್ತು, ಅದೇ 6ನೇ ತಾರೀಕು ಏನಾಯ್ತು, ಇವರು 6 ಅಂತಕ್ಕಂಥ ವಿಚಾರವನ್ನು 6 ದಿನಾಂಕ ಇಟ್ಕೊಂಡು ಇವತ್ತು ದಲಿತರ ಮೇಲೆ, ಮೂಲ ನಿವಾಸಿಗಳ ಮೇಲೆ, ಭಾರತೀಯರ ಮೇಲೆ, ಶೂದ್ರರ ಮೇಲೆ ದಾಳಿ ಮಾಡ್ತಕ್ಕಂಥ ಇವರೆಲ್ಲ ಪಟ್ಟಭದ್ರ ಹಿತಾಸಕ್ತಿಗಳು ಕೂತ್ಕೊಂಡಿದ್ರೆ ಅವರೆಲ್ಲವರನ್ನು ನಾವು ಕೇವಲ ಖಂಡಿಸೋದಲ್ಲ, ಅವರ ಮುಂಬರ್ತಕ್ಕಂಥ ಚುನಾವಣೆ ಹಿಂಬದಿಸಿ ಸೋಲಿಸಿದಾಗ ನಮ್ಮದಾದ ಶೂದ್ರ ವರ್ಗದ, ಮೂಲ ನಿವಾಸಿ ವರ್ಗದ ಸರ್ಕಾರಗಳನ್ನು ನಾವು ತಂದಾಗ ಅವಾಗ ನಮ್ಮ ಹಕ್ಕುಗಳು, ನಮ್ಮ ಸಂವಿಧಾನ, ನಮ್ಮ ಬದುಕನ್ನು ಕಟ್ಟೋದಕ್ಕೆ ಸಾಧ್ಯ ಅಂತ ಹೇಳ್ತಾ ನಾನು ಭಾವಿಸ್ತೇನೆ. ಜೈ ಸಂವಿಧಾನ್, ಜೈ ಭೀಮ್, ಧನ್ಯವಾದ.
ಹೋರಾಟಗಾರರು, ಇವತ್ತಿನ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂಥ ನಮ್ಮ 2028 ಭವಿಷ್ಯದ ನಾಯಕರು ಹಾಗೂ ಸರ್ವ ಧರ್ಮದ ಪ್ರೇಮಿ ಅನಿಸಿಕೊಂಡಿರ್ತಕ್ಕಂಥ ಮುಂಡ್ರಿಗಿ ನಾಗರಾಜಣ್ಣವ್ರಿಗೂ ಮೊಟ್ಟ ಮೊದಲ ಬಾರಿಗೆ ನಾನು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಈ ಒಂದು ಕಾರ್ಯಕ್ರಮಕ್ಕೆ ತಾವು ನಮ್ಮ ಸಮಾಜದ ಎಲ್ಲ ಸಮಾಜದ ಮುಖಂಡರಿಗೂ ಆಹ್ವಾನ ಮಾಡಿ ಈ ಹೋರಾಟಕ್ಕೆ ಪಾಲ್ಗೊಳ್ಳಕ್ಕೆ ನೀವು ಎಲ್ಲರಿಗೆ ಅನುವು ಮಾಡಿಕೊಟ್ಟಿದ್ದೀರಲ್ಲ, ತಮಗೂ ಧನ್ಯವಾದಗಳನ್ನು ತಿಳಿಸ್ತಾ ಇದೀವಿ ಅಣ್ಣವರಿಗೆ. ಈ ಒಂದು ಸುಪ್ರೀಂ ಕೋರ್ಟ್ ಜಡ್ಜ್ ಅವರಿಗೆ ಈ ಕಿಶೋರ್ ಅಂತ ಏನ್ ಇದಾರಲ್ಲ, ಅವರು ಮಾಡಿರ್ತಕ್ಕಂಥ ನಮ್ಮ ಈ ದೇಶ ದ್ರೋಹಿ ಕೆಲಸ BR Gavai ಹೊಸ್ತಿರ್ತಕ್ಕಂಥ ನೋಡಿದ್ರೆ ಇದೆಲ್ಲ ನಾವು ಖಂಡಿಸ್ಬೇಕಾಗ್ತತೆ. ಆದ್ರೆ ಅವರು ಅರ್ಥ ಮಾಡ್ಕೋಬೇಕು. ಒಬ್ಬ ನ್ಯಾಯವಾದಿಗಳಾಗಿ ಅಂದ್ರೆ ಮಗನೇ ತಂದೆಗೆ ಒಂದು ಒಂದು ಯೋಚನೆ ಮಾಡಿದ್ರೆ ಮಗನೇ ತಂದೆ ಮೇಲೆ ಕೈ ಮಾಡ್ದಂಗೆ ಆಯ್ತು. ಇದು ಒಂದು ನಮ್ಮ ದೇಶಕ್ಕೆ ಮಾಡಿದ ದೊಡ್ಡ ಅವಮಾನ. ಒಬ್ಬ ನ್ಯಾಯವಾದಿಗಳಂದ್ರೆ ಬಹಳ ಅವರ ತೀರ್ಪನ್ನೇ ನಾವು ಆ ತೀರ್ಪಿಗೆ ತಲಬಾಗಿ ನಡಿತೀವಿ, ಇಡೀ ದೇಶವನ್ನ ತಲಬಾಗಿ ನಡೀತೈತೆ. ಆ ಒಬ್ಬ ಕಿಶೋರಿಗೆ ಕೂಡಲೇ ಬಂಧಿಸಬೇಕು, ಅವರಿಗೆ ಜೈಲಿಗೆ ಕಳ್ಸಂತ ಕೆಲಸ ಮಾಡಬೇಕು. ಯಾವುದೇ ಕಾರಣಕ್ಕೂ ಅವರಿಗೆ ಬೇಲ್ ಸಹ ಅವರಿಗೆ ಕೊಡಬಾರ್ದಂತ ಹೇಳ್ತಾ ನನಗೂ ಎರಡು ಮಾತು ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ಸಂಘಟನೆಗಳಿಗೂ ವಂದಿಸುತ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಭೀಮ್.